ಎಲ್ರಿಗೂ ನಮಸ್ಕಾರ. ಇದು 100 ಡೇ ಟಾರ್ಗೆಟ್ ಏನು ಮಾಡ್ತಿದ್ದೆ, ನಿನ್ನೆ ಒಂದು ಟಾಪಿಕ್ ಕೊಟ್ಟಿದ್ದೆ ನಾನು, ಕರ್ನಾಟಕದಲ್ಲಿ ಸಂಬಂಧಿಸಿದ ಪರಿಸರ ಸಮಸ್ಯೆಗಳು ಅಂತ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ ಅಂದರೆ, ನಾನು ಜಸ್ಟ್ ಅದನ್ನ ಕರ್ನಾಟಕ ರಿಲೇಟೆಡ್ ಪರಿಸರಕ್ಕೆ ಸಂಬಂಧಿಸಿದ ಸಮಸ್ಯೆಗಳಂತ ಆ ಟಾಪಿಕ್ ಕೊಟ್ಟರೆ ಆ ಹುಡುಗರು ಕಂಪ್ಲೀಟ್ EVS ಅಲ್ಲಿ ಬರೋದು ಏನೇನಿದೆ ಅದನ್ನೆಲ್ಲ ಕವರ್ ಮಾಡಿದ್ದಾರೆ. ನಿಮ್ಗೆ ತೋರಿಸ್ತೇನೆ, ಒಬ್ಬ ವಿದ್ಯಾರ್ಥಿ ವರ್ಕ್ ಮಾಡಿರೋದಿತ್ತು. ಹಳೆ ಕ್ವಶನ್ ಪೇಪರಲ್ಲಿ ಏನೇನು ಆಲ್ರೆಡಿ ಕೇಳಿದ್ದಾರೆ ಅವನ್ನೆಲ್ಲ ಒಂದು ಕಡೆ ಮಾಡ್ಕೊಂಡಿದ್ದಾರೆ. ಆಮೇಲೆ ChatGPT use ಮಾಡಿಕೊಂಡು ಸೆಂಟ್ರಲ್ ಗೌರ್ಮೆಂಟಲ್ಲಿ ಆ ಕ್ವಶನ್ ಮೇಲೆ, ಈ ಟಾಪಿಕ್ ಮೇಲೆ ಏನೇನು ಕ್ವಶನ್ ಬಂದಿದ್ದಾವೆ ಅದನ್ನೆಲ್ಲ ನೀಟಾಗಿ ನೋಡ್ಕೊಂಡಿದ್ದಾರೆ. ನೋಡಿರಿ, ಇಲ್ಲಿ ಒಂದನೇದಲ್ಲಿದೆ ಬಯೋಟಿಕ್ಸ್, ಅಬಯೋಟಿಕ್ ಅದರಲ್ಲಿ ಬರುತ್ತಲ್ವ ಆ ಕ್ವಶನ್ ಬಂದಿದೆ ಅಂತಂದು ಅದು ನೋಡ್ಕೊಂಡಿದ್ದಾರೆ. ಯಾಕಂದರೆ ನಿಮ್ಮ ಕ್ವಶನ್ ಪೇಪರ್ ಥ್ರೂನೇ ನಿಮ್ಮದು ಪ್ರಿಪ್ರೇಷನ್ ಇರಲಿ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಫುಲ್ಲು ಕೆಲವೊಂದಿಷ್ಟು ಹುಡುಗರು ಇರ್ತಾರೆ, ಒಂದು ಕೈ ತೋರಿಸಿದ್ರೆ ಹಸ್ತ ಫುಲ್ ನುಂಗ್ತಾರೆ ಅಂತಾರಲ್ಲ, ಆ ಥರ ಹುಡುಗರು, ಓಕೆನಾ. ಇಂಥವ್ರು ಇದ್ಬಿಟ್ರೆ ಎಕ್ಸಾಮ್ಸ್ನ ಆರಾಮ್ಸೆ ಅವರು ಗ್ರೂಪ್ಸೇ ಎಲ್ಲ ಆರಾಮ್ಸೆ UPSCನೇ ಕ್ಲಿಯರ್ ಮಾಡ್ಬೋದು ಅವರು. ಆಮೇಲೆ ಏನಿದೆ, ನಮಗೆ EVS related ಏನೇನು ಕ್ವಶನ್ ಬರ್ತವೆ, ಯಾವುದೇ ಟಾಪಿಕ್ ಓದುವಾಗೂ ಏನೇನು ಕ್ವಶನ್ ಬರ್ತವೆ ಅಂತ ನೋಡಬೇಕು. ಆಮೇಲೆ ಏನಿದೆ, ಗ್ರೇಟ್ ಬ್ಯಾರಿಯರ್ ರೀಫ್ ಬಗ್ಗೆ ಇದೆ, ಆಮೇಲೆ ಮಾಂಟ್ರಿಯಲ್ ಪ್ರೋಟೋಕಾಲ್, ಇವೆಲ್ಲ ಫಿಕ್ಸ್ ಕ್ವಶನ್ ಇವು. ನೆಕ್ಸ್ಟು ಜೈವಿಕ ಸಂವರ್ಧನೆ, ಬಯೋ ಮ್ಯಾಗ್ನಿಫಿಕೇಷನ್, ಇದು ಅದರ ರಿಲೇಟೆಡ್ ಕ್ವಶನ್ ಬರುತ್ತೆ. ಆಮೇಲೆ ಇದು ಕೂಡ ಸೇಮು. ನೆಕ್ಸ್ಟ್ ಯಾವುದಿದೆ, ಓಜೋನು, ಇದೆಲ್ಲ ರೆಗ್ಯುಲರ್ ಕ್ವಶನ್ ಅದು. ಆಮೇಲೆ ಪರಿಸರಕ್ಕೆ ಸಂಬಂಧಿಸಿದಂತೆ ಕ್ಲೈಮ್ಯಾಕ್ಸು, ನೀಚೆ ಎಡ್ಜ್ ಎಫೆಕ್ಟು, ಎಕೋಟೋನು, ಈ ಥರ ಬರುತ್ತೆ ಕ್ವಶನು. ವಾಯು ಮಾಲಿನ್ಯಕ್ಕೆ ಸಂಬಂಧಿಸಿದಂತೆ ಇವೆಲ್ಲ fix, methane, carbon dioxide, fluorocarbons, ಆಮೇಲೆ ಅಲ್ಗೆ ಬ್ಲೂಮ್ಸು, ಪಾಚಿ ಹೂಗಳ ಬಗ್ಗೆ ಬಂದಿದೆ ಆಲ್ರೆಡಿ. ಇವೆಲ್ಲ ಈ ಫೋಟೋ ಹಾಕ್ತಿರೋವು ಇವೆಲ್ಲ KPSC ಎಕ್ಸಾಮಲ್ಲಿ ನಡೆದಿರೋವು, ಓಕೆನಾ. ಆಮೇಲೆ ಮಾಂಟ್ರಿಯಲ್ ಪ್ರೋಟೋಕಾಲು ಆವಾಗಲೇ ಅಂತ ಹೇಳಿದೆ, ಬೇರೆ ಪೇಪರಲ್ಲಿ ಮತ್ತೆ ಬಂದಿದೆ. ಅಂದರೆ ರೀಸೆಂಟಾಗಿ ನಡೆದಿರೋ ಎಲ್ಲ ಪೇಪರ್ನ ಒಂದು ಕಡೆ ಮರ್ಜ್ ಮಾಡಿದ್ದಾರೆ, ಓಕೆನಾ. ಅಂದರೆ ಅವ್ರದ್ದು ಪ್ರಿಪ್ರೇಷನ್ನು ಒಂದು ಟಾಪಿಕ್ ಬಂತಂದರೆ ರೀಸೆಂಟಾಗಿ ಬಂದಿರೋ ಕ್ವಶನ್ಸ್ ಆ ಟಾಪಿಕ್ ಮೇಲೆ ಏನು ಬಂದಿದ್ದಾವೆ ಫಸ್ಟ್ ನೋಡ್ಕೋಬೇಕು. ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಫಸ್ಟ್ ಅದನ್ನ ನೋಡ್ಕೋಬೇಕು ನೀವು. ಆಮೇಲೆ ಆ ಟಾಪಿಕ್ನ ಥಿಯರಿ ಬರ್ಕೋಬೇಕು ನೀವು. ಆದ್ರ ನಂತರ ಪ್ರೀವಿಯಸ್ ಇಯರ್ ಬಂದಿರೋ ಕ್ವಶನ್ಸು ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನು ಬಂದಿದೆ ಅವನ್ನ ChatGPT use ಮಾಡ್ಕೊಂಡು ವರ್ಕ್ ಮಾಡ್ಕೋಬೇಕಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಹೇಗೆ ಮಾಡಿದ್ದಾರೆ ಇದೆಲ್ಲ. ಓಕೆ, ಇದು ಹಾಕಿದ್ದಾರೆ. ಮತ್ತು ನೆಕ್ಸ್ಟು ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಎಕೋಟೋನು, ಟಂಡ್ರಾ ಅವೆಲ್ಲ ಬಂದಿದ್ದಾವೆ ಕ್ವಶನ್ಸು. ಆಮೇಲೆ ಸಿನೆಕಾಲಜಿ, ಇವು ಇದ್ರ ರಿಲೇಟೆಡ್, ಆಟೆಕಾಲಜಿ ಇದ್ರ ರಿಲೇಟೆಡ್ ಕ್ವಶನ್ ಬರ್ತವೆ. ಇವು fix, carbon monoxide, carbon dioxide, methane, sulphur dioxide. ಆಮೇಲೆ ಹಸಿರು ವ್ಯವಹಾರ ಅಂತ ಬಂದಿದೆ. ಆಮೇಲೆ ಇತ್ತೀಚೆಗೆ ಪತ್ತೆ ಮಾಡಲಾದ ಲೆಗುಮ್ ಗುಂಪಿಗೆ ಸೇರಿದ ನೈಟ್ರೋಜನ್ ಸ್ಥಿರೀಕರಣ ಬ್ಯಾಕ್ಟೀರಿಯಾದ ಬಗ್ಗೆ ಬಂದಿದೆ. ಫೈಟೋ ಭೂಗೋಳಶಾಸ್ತ್ರದ ಶಿಸ್ತು ಎಂದರೇನು, ಆ ಥರ ಬಂದಿದೆ ಕ್ವಶನು. ನೋಡಿ, ಈ ಥರ ಎಲ್ಲ ಕ್ವಶನ್ಸ್ ಬಂದಿದ್ದಾವೆ. ಇವೆಲ್ಲ ಈ ಥರ ಬಂದಿದ್ದಾವೆ ಅಂತ ನಿಮ್ಗೆ ಗೊತ್ತಾದರೆ ಎಕೋಟೋನು, ಎಕಡಾಮಿಕ್ಕು, ಅಡೆಮಿಕ್ಕು, ಎಡ್ಜ್ ಎಫೆಕ್ಟು, ಕೀಸ್ಟೋನ್ ಸ್ಪೀಸೀಸು, ಇದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿತ್ತು ಅಂದರೆ ಓದುವಾಗ ನಿಮ್ಗೆ ಈಚೆ ಆರಾಮ್ಸೆ ನೀಚೆ ಈಸಿಯಾಗಿ ಓದ್ತೀರ, ಓಕೆನಾ? ನಿಚೆ ಬಗ್ಗೆ ಬಂದಿದೆ, ನಿಚೆ ಬಗ್ಗೆ ಯಾವಾಗಲೂ ಬರುತ್ತೆ ಕ್ವಶನ್ EVS related. ಆಮೇಲೆ ಪರಿಸರ ವ್ಯೂಹದ ಕ್ರಿಯೆಯ ಬಗ್ಗೆ, ಇವಿಷ್ಟು ರೀಸೆಂಟಾಗಿ KPSCಯಲ್ಲಿ ಆಲ್ರೆಡಿ ನಡೆದಿರುವ 23, 24ರಲ್ಲಿ ನಡೆದಿರುವ ಕ್ವಶನ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವ್ರದ್ದು ನೋಟ್ಸ್ ಮತ್ತೆ ಎಕ್ಸ್ಟ್ರಾ ಮಾಡಿದ್ದಾರೆ. ನೆಕ್ಸ್ಟ್ ಇದನ್ನು ಕವರ್ ಆಗಲಿ ಅಂತ ಏನು ಕರ್ನಾಟಕ ಎನ್ವಿರಾನ್ಮೆಂಟ್ ರಿಲೇಟೆಡ್ ಮಾಡಿದ್ದಾನೆ. ಓಕೆನಾ? ಕರ್ನಾಟಕ ಎನ್ವಿರಾನ್ಮೆಂಟ್ ರಿಲೇಟೆಡ್ ಟಾಪಿಕ್ ಏನೇನಿದೆ ಅದರಲ್ಲಿ ಕರ್ನಾಟಕ ಅರಣ್ಯ ಪ್ರದೇಶ ಕವರ್ ಮಾಡಿದ್ದಾರೆ, ರಾಷ್ಟ್ರೀಯ ಉದ್ಯಾನವನ, ರಾಮ್ಸರ್ ಸೈಟು, ಹುಲಿ ಸಂರಕ್ಷಣಾ ಪ್ರದೇಶ, ಆಮೇಲೆ ಜೀವಗೋಳ ಧಾಮಗಳು, ಪಶ್ಚಿಮ ಘಟ್ಟ ಮತ್ತು ಅದಕ್ಕೆ ಸಂಬಂಧಿಸಿದ ಸಮಿತಿಗಳು, ಪರಿಸರ ಚಳುವಳಿಗಳು, ಕಾಲುವೆ ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಕಾಯ್ದೆಗಳ ಬಗ್ಗೆ ಮಾಡಿದ್ದಾರೆ. ಆಮೇಲೆ ಸ್ಥಳೀಯ ಕಾಯ್ದೆಗಳು ಮತ್ತು ಮಲೆನಾಡು ಉದ್ದೇಶ, ಇದಿಷ್ಟು ಅವ್ರದ್ದು ಸಮ್ಮರಿ ಕೊಟ್ಕೊಂಡು ಉಳಿದುದೆಲ್ಲ ಕವರ್ ಮಾಡ್ಕೊಂಡು ಹೋದ್ರೆ ಏನು ಕರ್ನಾಟಕ ಪ್ರದೇಶ, ಆಮೇಲೆ ಜಿಲ್ಲೆಗಳು ಹೊಂದಿರುವ ಪ್ರದೇಶಗಳು, ಆಮೇಲೆ ಮ್ಯಾಗ್ಝಿನಲ್ಲಿ ಸ್ವಲ್ಪ ಕವರ್ ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಮ್ಯಾಗ್ಝಿನಲ್ಲಿ ಕೂಡ ಅದನ್ನ ಸಪ್ರೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಪ್ರಮುಖ ಪಕ್ಷಿಧಾಮಗಳಂತ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಓಕೆ, ನೆಕ್ಸ್ಟು ಇದೆಲ್ಲ ಇಂಪಾರ್ಟೆಂಟ್ ಇದು, ಓಕೆನಾ? ಪ್ರಮುಖ ಜಲಪಾತಗಳು ಇವೆಲ್ಲ ಫಿಕ್ಸ್ ಬರ್ತವೆ, ಬಂದರುಗಳು ಬರ್ತವೆ ಕ್ವಶನ್ಸು. ಈ ಥರ ಸಪ್ರೇಟ್ ಮಾಡ್ಕೊಂಡು ಸಪ್ರೇಟ್ ಮಾಡಿಕೊಂಡು ಯಾವ ಥರ ಕ್ವಶನ್ ಬಂದಿದ್ದಾವೆ ಅಂತ. ಆಮೇಲೆ ಸಂರಕ್ಷಣಾ ಮೀಸಲು ಪ್ರದೇಶ ಬರುತ್ತೆ. ಇದು ಕೊಟ್ಟಿದ್ದೆ ನಾ ಟಾಪಿಕ್ ಅವ್ರಿಗೆ, ಕರ್ನಾಟಕದ ಪರಿಸರ ಸಂಬಂಧಿ ವಿಷಯಗಳು ಸಮಸ್ಯೆ ಕುರಿತು ಬರೀರಿ ಅಂತಂದು ಹೇಳಿದ್ದೆ. ಅವರು ಡೀಟೇಲಾಗೆ ಮಾಡಿಬಿಟ್ಟಿದ್ದಾರೆ, ಓಕೆನಾ? ಪಶ್ಚಿಮ ಘಟ್ಟ ಉಳಿಸಿ, ಪಶ್ಚಿಮ ಘಟ್ಟ ಅಲ್ಲಿ ಪಶ್ಚಿಮ ಘಟ್ಟ ಏನೇನಿದೆ ಅದರದ್ದೆಲ್ಲ ಕ್ವಶನ್ ಬರುತ್ತೆ, ಅದಕ್ಕೋಸ್ಕರ ಅದನ್ನೇ ಈ ಥರ ಕೆಲವೊಂದಿಷ್ಟು ಮ್ಯಾಗ್ಝಿನ್ ಕೂಡ ಕವರ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಮತ್ತೆ ಅವ್ರದ್ದು ಹ್ಯಾಂಡ್ ವರ್ಕಿಗೆ ಬರೋದಾದರೆ ನಾನು ಕರ್ನಾಟಕದ ಅರಣ್ಯದ ಬಗ್ಗೆ, ಭಾರತದಲ್ಲಿ ಅರಣ್ಯ ಪ್ರದೇಶ ಎಷ್ಟೈತಿ ಆ ಥರ ಮಾಡಿದ್ದಾನೆ. ಆಮೇಲೆ ಭಾರತದ ಹೆಚ್ಚುವರಿ ಶೇಕಡವಾರಿ ಅರಣ್ಯ ಎಲ್ಲೈತಿ, ಭಾರತದ ಅರಣ್ಯ ವರದಿ, ಓಕೆನಾ? ಫಾರೆಸ್ಟ್ ರಿಪೋರ್ಟ್ 2021ರಲ್ಲಿ ಬಂದರೆ ಫಾರೆಸ್ಟ್ ರಿಪೋರ್ಟ್ ಮಾಡಿದ್ದಾರೆ. ಇವೆಲ್ಲ ಕ್ವಶನ್ ಬರೋ ಏರಿಯಾನೇ ಇದು, ಓಕೆನಾ? ಕ್ವಶನ್ ಬರೋ ಏರಿಯಾನೇ. ಆಮೇಲೆ ಅರಣ್ಯಕ್ಕೆ ವಿವಿಧ ಮಾರ್ಗಗಳು, ಕರ್ನಾಟಕದಲ್ಲಿ ಏನೇ ಎಷ್ಟು ಟೈಪು ವಿವಿಧ ಅರಣ್ಯಗಳಿದ್ದಾವೆ, ಇದು ಆಲ್ರೆಡಿ ಕ್ವಶನ್ ಆಗಿದೆ KPSCಲಿ, ಓಕೆನಾ? KPSCಲಿ ಆಲ್ರೆಡಿ ಇದು ಕ್ವಶನ್ ಆಗಿದೆ, ಕರ್ನಾಟಕದಲ್ಲಿ ವಿವಿಧ ಅರಣ್ಯಗಳು ಯಾವ್ಯಾವ ರೀತಿಯ ಅರಣ್ಯಗಳಿದ್ದಾವೆ ಅಂತ. ಆಮೇಲೆ ನ್ಯಾಷನಲ್ ಪಾರ್ಕು ಫಿಕ್ಸ್ ಆಗಿದೆ ಕ್ವಶನ್ ಆಲ್ರೆಡಿ, ಎಲ್ಲ ಕ್ವಶನಲ್ಲೇ ಆಗಿದೆ. ಆಮೇಲೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೈಲು. ಆಮೇಲೆ ನಾಗರಹೊಳೆ ಬಗ್ಗೆ ಮಾಡ್ತಾರೆ, ನಾಗರಹೊಳೆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಮಾಡ್ತಾನೆ. ನೆಕ್ಸ್ಟು ಬನ್ನೇರುಘಟ್ಟ, ಕುದುರೆಮುಖ, ಅಂಶಿ ಇವೆಲ್ಲ ಕಂಪ್ಲೀಟಾಗಿ ಅದರದ್ದು ಡೀಟೇಲಾಗಿ ನೋಟ್ಸ್ ಮಾಡಿದ್ದಾರೆ ಈ ಥರ. ಆಮೇಲೆ ಮತ್ತೆ ನೆಕ್ಸ್ಟು EVS ಅಂತ ಬಂದ ಕೂಡಲೇ ಪ್ರಾಜೆಕ್ಟ್ ಟೈಗರ್ ಬಗ್ಗೆ ಕೂಡ ಮಾಡಿದ್ದಾರೆ ನೋಡಿ. ಪ್ರಾಜೆಕ್ಟ್ ಟೈಗರ್ ಇದು ಇಂಪಾರ್ಟೆಂಟ್. ಪ್ರಾಜೆಕ್ಟ್ ಟೈಗರಲ್ಲಿ ಅದಿಷ್ಟು ಓದೋಕ್ಕಿಂತ ಪ್ರಾಜೆಕ್ಟ್ ಟೈಗರ್ ಯಾವ ಟೈಗರ್ ರಿಸರ್ವು ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ ಜಾಸ್ತಿ ಬರ್ತವೆ. ಆಮೇಲೆ ಹುಲಿಗಣತಿ, ಎಷ್ಟು ಹುಲಿ ಇದಾವೆ ಅಂತ ಕ್ವಶನ್ ಬರ್ತವೆ, ಓಕೆನಾ? ಅದರಲ್ಲಿ ಇದು ಫಾರ್ಮೆಟ್ ಇಂಪಾರ್ಟೆಂಟು, ಇದನ್ನ ಬರ್ದು ಹಾಕೊಳ್ಳಿ, ಓಕೆನಾ? ನೆಕ್ಸ್ಟು ರಾಮ್ಸರ್ ಸೈಟ್, ಕರ್ನಾಟಕದಲ್ಲಿ ರಾಮ್ಸರ್ ಸೈಟು ಫಿಕ್ಸ್ ಕ್ವಶನು, ಓಕೆನಾ? ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದ್ರ ಬಗ್ಗೆ, ಇದ್ರ ಮೇಲೆ ಯಾವ ಥರ ಕ್ವಶನ್ ಬಂದಿದ್ದಾವೆ ಅಂತ ತೋರಿಸ್ತೀನಿ ನಿಮಗೆ ಆಮೇಲೆ. ನೆಕ್ಸ್ಟ್ ಇದೇ ಸ್ಲೈಡಲ್ಲಿ ಮಾಡಿದ್ದಾರೆ ಅವರಾಗಲೇ. ಆಮೇಲೆ present Ramsar sites in India ಎಷ್ಟಿದಾವೆ ಆ ಥರ. ಆಮೇಲೆ ರೀಸೆಂಟಾಗಿ ಯಾವುವು, ಓಕೆನಾ? 2024ರಲ್ಲಿ ಸೇರಿರುವ ಯಾವುವು ಹಾಗೆ. ಆಮೇಲೆ ಅದ್ರದ್ದು ಫೋಕಸ್ಡ್ ಆಗಿ ಕರ್ನಾಟಕದಲ್ಲಿರೋ ಯಾವುವು ಮತ್ತೆ, ಓಕೆನಾ? ಹೀಗೆ ನೆಕ್ಸ್ಟು.
ವರದಾ ರಿವರ್ ಅಂತ ಮಾಡಿದ್ದಾರೆ. ಆಮೇಲೆ ತುಂಗಭದ್ರಾ ಉಳಿಸಿ ಹೋರಾಟ, ಇವು ಏನಿದು ಕಬ್ಬನ್ ಪಾರ್ಕ್ ಉಳಿಸಿ ಹೋರಾಟ, ಪರಿಸರಕ್ಕೆ ಸಂಬಂಧಿಸಿದ ಚಳುವಳಿಗಳು, ಚಳುವಳಿಗಳು ಕರ್ನಾಟಕದಲ್ಲಿ ಗಾಜಿನ ಮನೆ ಚಳುವಳಿ, ಆಮೇಲೆ ತುಂಗಭದ್ರಾ ಉಳಿಸಿ ಚಳುವಳಿ, ಕಿತ್ತುಕೋ ಹಚ್ಚಿಕೋ ಚಳುವಳಿ. ಇದು ಅಂದರೆ ನಾ ಮೇ ಬಿ ಇವ್ರ ಕಂಟೆಂಟ್ ಇದನ್ನ KNA ಬುಕ್ಕಿಂದ ಕವರ್ ಮಾಡಿದ್ದಾರೆ ಅಂದ್ಕೊಳ್ತೀನಿ. ಇವೆಲ್ಲ KNA ಬುಕ್ಕಲ್ಲಿದ್ದಾವೆ. ಹಿಸ್ಟ್ರಿ ಅಂದ್ರೂ ಕೂಡ ಅದರಲ್ಲಿ ಕೆಲವೊಂದಿಷ್ಟು ಇದ್ದಾವೆ, ಇವಿಷ್ಟು KNA ಬುಕ್ಕಲ್ಲಿದ್ದಾವೆ. ಮೇ ಬಿ ಅವ್ರು ಅಲ್ಲಿಂದ ಕಲೆಕ್ಟ್ ಮಾಡಿದ್ರೆ ಅಂದ್ಕೊಳ್ತೀನಿ. ಸಿರಿಚಂದನ ಯೋಜನೆ, ಹಸಿರು ಕರ್ನಾಟಕ ಕಾರ್ಯಕ್ರಮ, ಅಯ್ಯೋ ಇಷ್ಟೆಲ್ಲ ಓದಿದ್ರೆ ಅಂದರೆ ನೀವು ಆರಾಮ್ಸೆ UPSCನೇ ಕ್ಲಿಯರ್ ಮಾಡ್ತೀರಾ. ಇದೆಷ್ಟು ಓದೋದು ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ನೋಡೋದು ಕೂಡ ಇಂಪಾರ್ಟೆಂಟು. ಇವೇನಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಂದಿರೋ ಕ್ವಶನ್ಸ್ ಇದು, ಓಕೆನಾ. Which of the following is following criteria used define biodiversity hotspot? ಹಾಟ್ಸ್ಪಾಟಿಗೆ ಅದೇ ಫಿಕ್ಸ್ ಕ್ವಶನ್ ನೋಡಿ, ಆ ಥರ ಕ್ವಶನ್ ಬರ್ತವೆ. Next which of the following statement about Ramsar site? Ramsar site question ಬರುತ್ತೆ ಅಂತಂದು ಅವಾಗಲೇ ಥಿಯರಿ ನೋಡಿದ್ರು ಅವರು. ರಾಮ್ಸರ್ ಸೈಟ್ ಬಗ್ಗೆ ಕ್ವಶನ್ ಬಂದಿದೆ, ಅಲ್ಲಿ ಓದಿರ್ತಾರೆ, ಕ್ವಶನ್ ಹಿಂಗೆ ಬರ್ತವೆ, ಬರೀತಾರೆ. Okay, next which of the following is first wetland? First wetland ಯಾವುದು ನಮ್ಮದು ಕರ್ನಾಟಕದಲ್ಲಿ ಅಂತ ಕೇಳಿದಾನೆ, ಓಕೆನಾ. ನೆಕ್ಸ್ಟ್ ಇದು ಕೂಡ ವೆಟ್ಲ್ಯಾಂಡ್ ಬಗ್ಗೆನೇ ಕೇಳಿದಾನೆ, ಓಕೆನಾ. ಇದು ಕೂಡ ರಾಮ್ಸರ್ ಸೈಟ್ ವೆಟ್ಲ್ಯಾಂಡ್ ಬಗ್ಗೆನೇ ಕೇಳಿದಾನೆ. ನೆಕ್ಸ್ಟು ಇದು ಕೂಡ ರಾಮ್ಸರ್ ಸೈಟ್ ಬಗ್ಗೆನೇ ಕೇಳಿದಾನೆ. ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಸ್ ಕೆಲವೊಂದು, ಓಕೆನಾ. ಮತ್ತು which of the following statement about Ramsar site in Karnataka? ಅದರಲ್ಲಿ ಕರ್ನಾಟಕದಲ್ಲಿ ಯಾವ್ದು ಕರೆಕ್ಟ್ ಅಂತ ಕೇಳ್ತಾನೆ, ಓಕೆನಾ. Next how many national parks, ಇವೆಲ್ಲ ಕ್ವಶನ್ ಬಂದಿರೋ ಇದು. How many national parks in Karnataka ಅಂತ ಕೇಳಿದಾನೆ. ಆಮೇಲೆ which of the oldest national park in Karnataka? Bandipur ಅಂತೆ. ಆಮೇಲೆ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಬಗ್ಗೆ ಕೇಳಿದ್ದಾರೆ. Which of the following which national park Karnataka is part of the Kali tiger reserve ಅಂತ ಕೇಳಿದ್ದಾನೆ, ಓಕೆನಾ. Okay, next which of the following Karnataka is located Bengaluru knowns as biological park safari ಯಾವುದರಲ್ಲಿದೆ ಅಂತ ಕೇಳಿದ್ದಾರೆ, ಓಕೆನಾ. ಇವೆಲ್ಲ ನೋಡ್ಕೊಳ್ಳಿ, ಈ ಥರ ಅಪ್ರೋಚ್ ಇರ್ಬೇಕು ನಿಮ್ಮದು ಓದುವಾಗ, ಓಕೆನಾ. Save Kaveri movement, next Silent Valley, save Kaveri movement ಅವಾಗಲೇ ನೋಡಿದ್ವಿ, ಇದು ಸೈಲೆಂಟ್ ವ್ಯಾಲಿದು ಕೇರಳದಲ್ಲಿ ಬರುತ್ತಲ್ವ ಅದು. ನೆಕ್ಸ್ಟು ಚಿಪ್ಕೋ ಚಳವಳಿ, ಚಿಪ್ಕೋ ಚಳವಳಿ ಬಗ್ಗೆ ಬರುತ್ತೆ ಅಂತ ಹೇಳಿದೆ. Next Kaiga nuclear power, nuclear power plant ಹಾಕೋಕ್ಕೆ ಅಲ್ಲಿ ಕೈಗಾ ಅಲ್ಲೊಂದಿಷ್ಟು ವೆಸ್ಟರ್ನ್ ಘಾಟಲ್ಲಿ ಚಳವಳಿ ಆಗ್ತೈತಿ. ಇಲ್ಲಿ ನೋಡ್ರಿ, ಸೊ ವೆಸ್ಟರ್ನ್ ಘಾಟ್ ಚಳವಳಿ ಆಗ್ತೈತೆ, ಅದಕ್ಕೋಸ್ಕರ ಈ ಕ್ವಶನ್ನ ಇದರಲ್ಲಿ ಮರ್ಜ್ ಮಾಡಿದ್ದಾರೆ ಅವರು, ಓಕೆನಾ. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್, ಇವೆಲ್ಲ ಫಿಕ್ಸ್ ಇವು. Following carbon dioxide, primary carbonate, oxygen, nitrogen, carbon dioxide, argon, ಇವೆಲ್ಲ ಕ್ವಶನ್ಸು ಫಿಕ್ಸ್ ಇವು, ಓಕೆನಾ. ಈ ಥರ ವರ್ಕ್ ಮಾಡಿದರೆ ಎಂಥವನಾದ್ರೂ ಕೂಡ ಒಂದು 100 ದಿನ ಅಂತ ನಮ್ಮ ಪ್ಲಾನ್ ಇದೆ ಅಲ್ವಾ, ಈ ಥರ 3.5-4 ತಿಂಗಳು ವರ್ಕ್ ಮಾಡಿದ್ರೆ ಎಂಥ ಏನು ಗೊತ್ತಿಲ್ಲ ಅಂದ್ರೂ ಕೂಡ ಆರಾಮ್ಸೆ ಎಕ್ಸಾಮ್ ಕ್ಲಿಯರ್ ಮಾಡ್ಬೋದು. ಯಾಕಂದರೆ ಕ್ವಶನ್ಸ್ ಎಲ್ಲಿ ಬರ್ತಾವಂತ ನಿಮಗೆ ಕನ್ಫರ್ಮ್ ಆಗಿಬಿಡ್ತಂದರೆ ಆ ಟಾಪಿಕ್ನ ಫೋಕಸ್ ಆಗಿ ಓದ್ತೀರ. ಅದ್ರ ಉದ್ದೇಶದಿಂದನೇ 100 ಡೇ ಟಾರ್ಗೆಟ್ ಪ್ಲಾನ್ ಮಾಡ್ತಿರೋದು. ಅದು ಪೇಡ್ಗೆ ಇರುತ್ತೆ, ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ. ಓಕೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.